ಮೈಸೂರಿನ ಅಳಿವಿನಂಚಿಗೆ ಸೇರಿದ ನಕಲಿ ಆಯುರ್ವೇದ ಚಿಕಿತ್ಸಾ ಕೇಂದ್ರಗಳು, ನಕಲಿ ವೈದ್ಯರ ಮೂಲವ್ಯಾಧಿ ಕ್ಲಿನಿಕ್ಗಳಿಗೆ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ ಜಿಲ್ಲಾ ಆರೋಗ್ಯಾಧಿಕಾರಿಗಳು. ಎಸ್ಎಂ ಪೈಲ್ಸ್, ಕರುಣಾ ಕ್ಲಿನಿಕ್, ಸಭಾ ಕ್ಲಿನಿಕ್ಗಳಿಗೆ ಬೀಗಮುದ್ರೆಗೊಳಿಸಿದ DHO ಕುಮಾರಸ್ವಾಮಿ. KPME ನೋಂದಣಿಯಾಗದ ಬಿಟು ಕ್ಲಿನಿಕ್ ಮತ್ತು ಅಭಿಷೇಕ್ ಸರ್ಕಲ್ನ ಮೂಲವ್ಯಾಧಿ ಚಿಕಿತ್ಸಾಲಯಗಳನ್ನು ಮುಚ್ಚೋದ್ಯಾವಾಗ? KPME ರಿಜಿಸ್ಟ್ರೇಷನ್ ಇಲ್ಲದೆ, ವೈದ್ಯಕೀಯ ದಾಖಲೆ ಇಲ್ಲದ ನಕಲಿ ಕ್ಲಿನಿಕ್ಗಳ ವಿರುದ್ಧ ಧ್ವನಿ ಎತ್ತಿದ್ದ Sri Vijaya T V twenty four. Sri Vijaya T V twenty four ಸುದ್ದಿವಾಹಿನಿಯ ಫಲಶ್ರುತಿ ನಕಲಿ ವೈದ್ಯರ ಹುಟ್ಟಡಗಿಸಿದ ಮೈಸೂರು ಜಿಲ್ಲಾ ಆರೋಗ್ಯ ಇಲಾಖೆ. ನಮ್ಮ ಹೋರಾಟ ನಕಲಿ ಆಸ್ಪತ್ರೆ, ನಕಲಿ ವೈದ್ಯರ ವಿರುದ್ಧ. ನೊಂದವರ ಧನಿ Shri Vijaya T V twenty four, ಇದು ನಂಬಿಕೆಯ ಪ್ರತಿಬಿಂಬ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಗಲ್ಲಿ ಗಲ್ಲಿಗಳಲ್ಲೂ ಮೂಲವ್ಯಾಧಿ ವೈದ್ಯರ ಹಾವಳಿ ಎಲ್ಲೆ ಮೀರಿತ್ತು. ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಗ್ಯಾರಂಟಿ, ರೋಗ ಗುಣವಾಗದಿದ್ದರೆ ನಿಮ್ಮ ಹಣ ವಾಪಸ್ ಎಂಬ ವೆರೈಟಿ ವೆರೈಟಿ ಆಫರ್ ಕೊಟ್ಟು ನಗರದ ಮುಗ್ಧ ರೋಗಿಗಳನ್ನು ಯಾಮಾರಿಸ್ತಿದ್ರು ಅಂದ್ರೆ ತಪ್ಪಾಗೋದಿಲ್ಲ. ಮೈಸೂರು ತುಂಬೆಲ್ಲ ನಾಯಿ ಕೊಡೆಯಂತೆ ಹರಡಿಕೊಂಡಿದ್ದ ಈ ಪೈಲ್ಸ್ ಕ್ಲಿನಿಕ್ಗಳು ಅಸಲಿಗೆ ಆರೋಗ್ಯ ಇಲಾಖೆಯಲ್ಲಿ ನೋಂದಣಿ ಆಗಿರಲಿಲ್ಲ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ ಇಲ್ಲಿ ಚಿಕಿತ್ಸೆ ನೀಡುವವರು ಯಾರು ವೈದ್ಯರೇ ಅಲ್ಲ. ಇವರು ಕನಿಷ್ಠ ಪಿಯುಸಿ ಓದಿರುವ ಉದಾಹರಣೆಯೂ ಸಿಕ್ಕಿಲ್ಲ. ಆದ್ರೆ ತಮ್ಮಲ್ಲಿಗೆ ಬರುವ ಪೈಲ್ಸ್ ರೋಗಿಗಳಿಗೆ ಹೇಗೆ ಮೋಸ ಮಾಡಬೇಕು, ಅವರಿಂದ ಹತ್ತರಿಂದ ಇಪ್ಪತ್ತು ಸಾವಿರ ಹೇಗೆ ವಸೂಲಿ ಮಾಡಬೇಕು ಎಂಬುದರ ಬಗ್ಗೆ ಪಿಎಚ್ಡಿ ಮಾಡಿಕೊಂಡಿದ್ರು ಈ ಅಡ್ನಾಡಿ ಫೋರ್ ಟ್ವೆಂಟಿ ವೈದ್ಯರು. ಕೆಲ ವೀಕ್ಷಕ ಮಹಾಪ್ರಭುಗಳು ವಾಹಿನಿಗೆ ಕರೆ ಮಾಡಿ ಇವರುಗಳು ಮಾಡುವ ಮೋಸ, ಹಣ ವಸೂಲಿ ಆಗಿರುವ ಕುರಿತು ಮಾಹಿತಿ ಹಂಚಿಕೊಂಡಿದ್ರು. ಇದನ್ನ ಸುದ್ದಿ ಮಾಡುವ ಮುನ್ನ ರಹಸ್ಯ ಕಾರ್ಯಾಚರಣೆ ನಡೆಸಿ ನಂತರ ರಿಯಾಲಿಟಿ ಚೆಕ್ ಆಧಾರದ ಮೇಲೆ ಸುದ್ದಿ ಪ್ರಸಾರ ಮಾಡುವ ನಿರ್ಧಾರಕ್ಕೆ ಬಂದು Sri Vijaya T V twenty four ವಾಹಿನಿಯ ತಂಡ ಖುದ್ದು ಪೇಷಂಟ್ಗಳಂತೆ ಫೀಲ್ಡ್ಗಿಳಿದಿತ್ತು. ನಗರದ ಸಭಾ ಕ್ಲಿನಿಕ್, S M ಪೈಲ್ಸ್, ಕರುಣಾ ಕ್ಲಿನಿಕ್ ಹೀಗೆ ಹತ್ತಕ್ಕೂ ಹೆಚ್ಚು ಕಡೆ ಸ್ಟಿಂಗ್ ಆಪರೇಷನ್ ಮಾಡಿ ಈ ದಗಲ್ಬಾಜಿ ವೈದ್ಯರ ಅಸಲಿ ಮುಖವಾಡ ಕಳಚುವಲ್ಲಿ ವಾಹಿನಿ ಯಶಸ್ವಿಯಾಯಿತು. ಸುದ್ದಿಯಿಂದ ಎಚ್ಚೆತ್ತ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಕುಮಾರಸ್ವಾಮಿ ಮತ್ತವರ ತಂಡ ಫೀಲ್ಡ್ಗಿಳಿದು ದಾಖಲೆ ಇಲ್ಲದೆ ವೈದ್ಯರೇ ಅಲ್ಲದ ಕ್ಲಿನಿಕ್ಗಳಿಗೆ ಶಾಶ್ವತ ಬೀಗ ಮುದ್ರೆ ಹಾಕಿದ್ರು. ಇವರ ದಾಳಿಯ ಭಯದಿಂದ ಇನ್ನು ಕೆಲವರು ಜಿಲ್ಲೆಯನ್ನೇ ತೊರೆದು ಬೇರೆಡೆ ಕ್ಲಿನಿಕ್ಗಳನ್ನು ಓಪನ್ ಮಾಡಿದ್ರು. ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಕಾರ್ಯನಿರ್ವಹಿಸಿದ ಡಿಎಚ್ಒರವರಿಗೆ ಜನರ ಪರವಾಗಿ ಅಭಿನಂದನೆ.
ಇದು Sri Vijaya Tv twenty four ವಾಹಿನಿ ನಡೆಸಿದ ರಹಸ್ಯ ಕಾರ್ಯಾಚರಣೆ. ಸುದ್ದಿ ಬಿತ್ತರಿಸಿದ್ದವರ ಪ್ರತಿಫಲ ಎನ್ನಬಹುದು. ಆದ್ರೆ ಭಂಡ ಧೈರ್ಯದ ದರಿದ್ರ ವ್ಯಕ್ತಿಗಳಾದ ಚಾಮುಂಡಿಪುರಂನ ಬಿಟು ಕ್ಲಿನಿಕ್, ಹೆಬ್ಬಾಳದ ಅಭಿಷೇಕ್ ಸರ್ಕಲ್ನಲ್ಲಿರುವ ಮೂಲವ್ಯಾಧಿ ಚಿಕಿತ್ಸಾಲಯಗಳು ಬಡ ರೋಗಿಗಳ ರಕ್ತ ಹೀರುವುದನ್ನು ನಿಲ್ಲಿಸಿಲ್ಲ. ಇವರ ಬಳಿ ಬಂದ್ರೆ ಕನಿಷ್ಠ ಹತ್ತು ಸಾವಿರಕ್ಕೆ ಕಡಿಮೆ ಹಣದ ಟ್ರೀಟ್ಮೆಂಟ್ ಇಲ್ಲ. ಅಷ್ಟಕ್ಕೂ ಇವೆರಡು ಕ್ಲಿನಿಕ್ಗಳು KPME ನೋಂದಣಿಯಾಗಿಲ್ಲ ಹಾಗೂ ಅಸಲಿ ವೈದ್ಯರಲ್ಲ ಎಂಬುದು ಅಸಲಿ ವಿಚಾರ. ಇಂಥ ಫೋರ್ ಟ್ವೆಂಟಿ ವೈದ್ಯರಿಂದ ರೋಗ ಗುಣಮುಖ ಆಗುತ್ತಾ? ಬಡ ರೋಗಿಗಳ ಆರೋಗ್ಯದ ಜೊತೆಗೆ ಹಣವನ್ನು ಕಳೆದುಕೊಳ್ಳೋದಕ್ಕೆ ಇವರ ಬಳಿ ಬರಬೇಕು ಅಷ್ಟೇ. ಆರೋಗ್ಯವಂತ ವ್ಯಕ್ತಿಗೆ ಪೈಲ್ಸ್ ಆಗಿದೆ ಎಂದು ಕಾಸು ವಸೂಲಿ ಮಾಡಿ ಬಿಂದಾಸ್ ಜೀವನ ಮಾಡ್ತಿರೋ ನಿಮ್ಗೆ ನಾಚಿಕೆ ಆಗ್ಬೇಕು. ಇದಕ್ಕಿಂತ ಎಲ್ಲಾದ್ರೂ ಭಿಕ್ಷೆ ಬೇಡಿ. ಅಮಾಯಕರನ್ನ ಯಾಮಾರಿಸೋ ನಿಮ್ಗೆಲ್ಲ ಕಾನೂನು ಮಟ್ಟದಲ್ಲಿ ತಕ್ಕ ಶಿಕ್ಷೆಯಾಗಬೇಕು. ಇನ್ನುಳಿದ ಎರಡು ಕ್ಲಿನಿಕ್ಗಳನ್ನು ಬಂದ್ ಮಾಡಿಸಿ ಎಂದು DHO ಅವರಿಗೆ ಹೇಳುತ್ತಾ ನಿಮ್ಮ ಈ ಕೆಲಸ ನಿಲ್ಲದಿರಲಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಈ ಫೋರ್ ಟ್ವೆಂಟಿ ವೈದ್ಯರ ಮುಖವಾಡವನ್ನು ಕಳಚಿದ Sri Vijaya Tv twenty four ವಾಹಿನಿಯ ಮುಖ್ಯ ಉದ್ದೇಶ ನಕಲಿ ವೈದ್ಯರು ನಿರ್ನಾಮ ಆಗಬೇಕು, ಮಾನವೀಯತೆ ಇರುವ ಅಸಲಿ ವೈದ್ಯರು ಮೈಸೂರು ಜನರ ಸೇವೆ ಮಾಡಬೇಕು ಎಂಬುದಷ್ಟೇ ಆಗಿದೆ.
ಇದು ನಂಬಿಕೆಯ ಪ್ರತಿಬಿಂಬ.